ನೋಡಿ, ಉತ್ತರ
ನೀ ಊರಿಗೆ ಹೋಗಿದ್ದೀರ ಅವಾಗ.
ಹ್ಞೂ, ಸೊಪ್ಪಿನ ಪಲ್ಯ,
ಕರ್ನಾಟಕದ್ದು, ಉತ್ತರ ಕರ್ನಾಟಕ ಸ್ಟೈಲು.
ನಮ್ ಕಡೆ ಅಕ್ಕ ಕೇಳಿ ತುಂಬಾ ವೆರೈಟಿ ಇರುತ್ತೆ.
ಬೆಲ್ಗಮ್ ರೊಟ್ಟಿ, ಖಾರ.
ಹಾಂ.
ಹಾ. ಅಕ್ಕ ಎಷ್ಟು ವೆರೈಟಿ ಇರುತ್ತಲ್ಲ ಊಟಕ್ಕೆ ನಮ್ ಕಡೆ.
ಅದೇ ನಾನು ಹೇಳಿದ್ದೀನಿ ಬೆಳಗ್ಗೆ, ನಾನು ಏನೇನು ಮಾಡ್ತೀನಿ ಅಂತ.
ಒಂದೇ ಹೊತ್ತಲ್ಲಿ ನಿಮ್ ಕಡೆ ಒಂದ್ ಹೊತ್ತಿಗೆ ಅನ್ನ ಸಾಂಬಾರ್ ಮಾಡ್ಬಿಡ್ತೀರ, ನಮ್ ಒಂದ್ ಹೊತ್ತಿಗೆ ಅಷ್ಟೆಲ್ಲ ನಡೆಯ. ರೊಟ್ಟಿ ಮಾಡ್ತಾ ಇದ್ನಾ ನೆನ್ಪಾಯ್ತು ನಂಗೆ, ಇನ್ ಹೋಗ್ಬೇಕಲ್ವಾ ಮಾಡ್ಕೊಡ್ತೀನಿ ಅಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಕ್ಕ ಮಧ್ಯಾಹ್ನ ಊಟಕ್ಕೆ ಕೊಟ್ರೆ ಆಯ್ತು ಅಂತ ಮಾಡ್ದೆ.
ಹ್ಞೂ ಸೂಪರ್ ಆಗಿದೆ.
ವಿಜಯದಿಂದ ಸಿರಿ.
ಹಾ, ಅದ ಅದು
ನಾನು ನಿಮ್ಮೂರ್ದು ಸ್ಟೈಲ್ ಟೇಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ ಇವತ್ತು.
ಹೌದಾ? ಇಲ್ಲ, ನಿಮ್ಗೆ ತಿನ್ಬೇಕು ಅನ್ಸಿದ್ರೆ ಹೇಳಿ, ಮಾಡ್ಕೊಡ್ತೀನಿ ನಾನು.
ಹ್ಞೂ.
ಹ್ಮ್.
ಚಪಾತಿ ಥರನೇ ಇರುತ್ತಲ್ವಾ?
ಹೌದು, ನಾನೇ ತಟ್ಟಿದೆ ಬರ್ತೀವಿ.
ಹ್ಞೂ. ನಮ್ಗೆ ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ, ಒಂದೇ ಪಲ್ಯ ಮಾಡ್ತೀವಿ, ತಿಂದರೆ ತಿಂದು ಬಿಟ್ಟರೆ ಬಿಡು ಅಂತೀವಿ ನಾವು.
ಒಂದು ಕಾಳು ಪಲ್ಯ, ಒಂದು ತರಕಾರಿ ಪಲ್ಯ,
ಹ್ಞೂ, ಮಾಡ್ತೀವಿ ಅಕ್ಕ.
ಹಾ, ತರಕಾರಿ ಪಲ್ಯ
ಹ್ಞೂ ಹ್ಞೂ ಹ್ಞೂ
ಮತ್ತು ಅಗಸಿ ಚಟ್ನಿ, ಅದು ರೆಗ್ಯುಲರು ಮೊಸರು ಜೊತೆಗೆ.
ಅದಿತ್ತು, ಮೊಸರಿಲ್ವಲ್ಲ ಅದಕ್ಕೆ ತರ್ಲಿಲ್ಲ.
ಹ್ಞೂ ಸೂಪರ್ ಆಗಿದೆ. ಹ್ಞೂ.
ಆ್ಯಕ್ಚುಲಿ ಇವರು ನನ್ನ ಕಸ್ಟಮರು, ಉತ್ತರ ಕರ್ನಾಟಕದವರು. ಇವರು ಹಸ್ಬೆಂಡ್ ಬಂದು ಇಲ್ಲೇ ಬನ್ನೇರುಘಟ್ಟದಲ್ಲಿ ಪೊಲೀಸು. ಅಂದರೆ ಇವರು ಇಬ್ಬರು ಹಸ್ಬೆಂಡ್ ಕೂಡ ಪೊಲೀಸ್ ಆಗಿದ್ದಾರೆ. ಅವರು ತುಂಬ ಅಂದರೆ ನಾನು ಶಾಪ್ ಓಪನ್ ಮಾಡೋದಕ್ಕಿಂತ ಮುಂಚೆಯಿಂದನೂ ನನ್ನ ಹತ್ರನೇ ಸ್ಟಿಚ್ ಮಾಡಿಸ್ತಿದ್ರು. ಅವ್ರು ನನಗೆ ಮಾಡಿಕೊಟ್ಟಿದ್ರು. ಇದು ಆ್ಯಕ್ಚುಲಿ ಮುಂಚೆನೇ ಮಾಡಿಕೊಟ್ಟಿದ್ರು ನನಗೆ ಅವ್ರ ಸ್ಟೈಲು ಅಂತ. ಮೊನ್ನೆ ಅವರು ರೊಟ್ಟಿನೂ ಕೂಡ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು.
ಇವಾಗ ಗೊತ್ತಾಯ್ತಲ್ವಾ ಲೆಂತು ಎಷ್ಟಿರುತ್ತೆ?
ಹ್ಞೂ,
ಅದರಲ್ಲಿ ನೀವು ಈ ಕಡೆ ಫೋಲ್ಡಿಂಗಿಗೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೋದು, ಮೇಲ್ಗಡೆ ಅರ್ಧ ಇಂಚು, ಓಕೆನಾ?
ಹೌದು. ಕೆಳಗಡೆ ಒಂದು ಒಂದು ಮೇಲೆ ಒಂದು ಅರ್ಧ.
ಆಮೇಲೆ ಇವಾಗ ಇದು ಶೋಲ್ಡರ್ ಎಷ್ಟು ಇಟ್ಕೋಬೇಕು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಈಗ ಫಾರ್ಟಿ ಚೆಸ್ಟ್ ಮೆಜರ್ಮೆಂಟು ನಾನು ಇವರಿಗೆ ಫಾರ್ಟಿ ಚೆಸ್ಟ್ ಮೆಜರ್ಮೆಂಟು ಅಂತ ಇಟ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಫಾರ್ಟಿ ಡಿವೈಡೆಡ್ ಬೈ ಸಿಕ್ಸ್ ಮಾಡಿ, ಫಾರ್ಟಿ ಡಿವೈಡೆಡ್ ಬೈ ಸಿಕ್ಸ್ ಮಾಡಿದಾಗ ಸಿಕ್ಸ್ ಪಾಯಿಂಟ್ ಸಿಕ್ಸು, ನೀವು ಆರೂವರೆ ಇಟ್ಕೋಬೋದು ಇಲ್ಲಿ, ಓಕೆನಾ?
ಇವರು ಮಾನ್ಯ ಅಂತ ನಂದು embroidery ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು. ತುಂಬ ದಿನ ಆಯಿತು ಇವ್ರದ್ದು ಕಂಪ್ಲೀಟಾಗಿ. ಇವರು ಕೂಡ ಕಲ್ತಿದ್ದಾರೆ, embroidery ಕಲ್ತಿದ್ದಾರೆ.
ಹಾಕ್ಬೇಡ ಕಣೆ, ಒಂದೊಂದೇ ಹಾಕಿ, ಚೆನ್ನಾಗಿರಲ್ಲ.
ಬಟ್ ಏನಂದರೆ ಸ್ಟಿಚಿಂಗ್ ಕ್ಲಾಸಿಗೂ ಕೂಡ ಬರ್ತೀನಿ ಅಂತ ಕೇಳಿದರು.
ಏ, ಒಂದೊಂದೇ ಹಾಕು, ಈ ಥರ ಹಾಕು.
ನಾನೇನು ಮಾಡಿದೆ, ಇಲ್ಲ ಮಾಡ್ತಾಯಿಲ್ಲ, ಆಫ್ಲೈನ್ ಕ್ಲಾಸು ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಸರಿ ಅಂತ ಸುಮ್ಮನೆ ಇದ್ದರು. ಮೊನ್ನೆ ಇದು ಅಮೂಲ್ಯದು ವಿಡಿಯೋ ನೋಡಿದ್ರಲ್ವಾ, ಅವಳು ಬಂದಿದ್ದಿದ್ದು. ನನ್ನ ಅಕ್ಕ ಯಾಕೆ ನನಗೆ ಮಾತ್ರ ಬೇಡ ಅಂದರು, ಅವಳು ಮಾತ್ರ ಬಂದಿದ್ದಾಳೆ ಅಂತೇಳಿ ನಾನು ಬರ್ತೀನಿ ಅಂತ ಬಂದಿದ್ದರು. ಅವರು ಬರ್ತಾ ಇದ್ದಾರೆ ಇವಾಗ. ಸ್ಯಾಟರ್ಡೆ ಸಂಡೇ ಬರಲ್ಲ ಅಂತ ಹೇಳಿದರು, ಅವರು ಕೂಡ ಬರ್ತಾ ಇದ್ದಾರೆ. ಸರಿ ಆಯಿತು ಬನ್ನಿ, ಫ್ರೀ ಇದ್ದರೆ ಬನ್ನಿ, ಇಲ್ಲೇ ನೋಡಿಕೊಂಡು ಕಲ್ತ್ಕೊಂಡು, ನಾನು ಕಟ್ ಮಾಡಬೇಕಾದ್ರೆ ನೋಡ್ಕೊಂಡು ಕಲ್ತ್ಕೊಳ್ಳೂರಂತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಡ್ರೆಸ್ ಕಟ್ ಮಾಡ್ತಾಯಿದ್ದೆ, ಹಾಗಾಗಿ ಸ್ವಲ್ಪ ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ ಯಾವ ಥರ ಎಷ್ಟು ತೊಗೋಬೇಕು ಅಂತ ಹೇಳಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿದಾಗ ಹೇಳ್ತೀನಿ. ಅಂದರೆ ಪ್ರತಿಯೊಂದಕ್ಕೂ ಒಂದು ಫಾರ್ಮುಲಾ ಅಂತ ಇರುತ್ತೆ. ನಾವು ಒಂದು ನೆಕ್ ಇಡಬೇಕು ಅಂದರೂ ಅದಕ್ಕೂ ಒಂದು ಫಾರ್ಮುಲಾ ಇರುತ್ತೆ, ಶೋಲ್ಡರ್ ಅಂದರೆ ಅದಕ್ಕೂ ಒಂದು ಫಾರ್ಮುಲಾ ಇರುತ್ತೆ, ಎಲ್ಲದಕ್ಕೂ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೆ. ಇವರು ಕವಿತಾ ಅಂತ, ಇವರು ಕವಿತಾ ಅಂತ, ಇವರು ನಂದು embroidery ಸ್ಟೂಡೆಂಟು. ಬಟ್ ಅವ್ರ ಹತ್ರ ಮಿಷಿನ್ ಇಲ್ಲ ಮಿಷಿನ್ ಇಲ್ಲ ಅಂತ ಹೇಳಿ ಅಂಗಡಿಗೆ ಬರ್ತಾಯಿದ್ರು ಕಲಿಯೋಕ್ಕೆ. ಯಾಕಂದರೆ ಮಿಷಿನ್ನು ತೊಗೋತಾರೆ ನೆಕ್ಸ್ಟು, ತೊಗೊಂಡ್ರೆ ಅವರು ಮತ್ತೆ ಆನ್ಲೈನ್ ಕ್ಲಾಸಲ್ಲೇ ಕಂಟಿನ್ಯೂ ಆಗ್ತಾರೆ.
ಹಾಂ
ಆಲ್ಮೋಸ್ಟ್ ಕಲ್ತಿದ್ದಾರೆ. ತಾತನೂ ಕೂಡ ಹೇಳ್ಕೊಡ್ತಾಯಿದ್ರು ಅವರಿಗೆ,
ಆಗತ್ತಮ್ಮ, ಬರಲ್ಲ, ಆಗತ್ತೆ
ಹ್ಞೂ
ಯಾಕಂದರೆ ಅಷ್ಟು ದೂರ ಬಂದಿದ್ರಲ್ವ. ಆವಾಗ ತಾತ ಸ್ವಲ್ಪ ಟೀ ಕುಡಿಯೋಕ್ಕೆ ಅಂತ ಹೋದಾಗ ಕೂರಿಸಿದ್ದೆ.
ನೋಡಿ ತಾತ ಹೇಳ್ಕೊಟ್ಟಿದ್ದಕ್ಕೆ ಎಷ್ಟು ಫಾಸ್ಟಾಗಿ ಬಂತು.
ಇದು ಹಾಂ, ಹಂಗೆ ಸೂಜಿ ಯಾವಾಗಲೂ ಮೇಲೆ ಇರಬೇಕು.
ಬಂದ ಮೇಲೆ ತಾತನೂ ಕೂಡ ಕಂಟಿನ್ಯೂ ಮಾಡಿದರು, ಅವರಿಗೆ ಸ್ವಲ್ಪ ಹೇಳ್ಕೊಟ್ರು.
ಕೆಳಗಡೆ ಇಟ್ಬಿಟ್ಟು ತಳ್ದೆ ಅಂದರೆ ಸೂಜಿಗಳು ಡಮಾರ್. ಆಮೇಲೆ ನಾಳೆಯಿಂದ ಒಂದೊಂದು ಪ್ಯಾಕೆಟ್ ಸೂಜಿ ಎತ್ಕೊಂಡು ಬಂದ್ಬಿಡು. ಹಾಂ ಹನುಮ ಬೇಜಾರಾ
ಇಲ್ಲ ಇಲ್ಲ.
ಹೇಳಿದ್ದು ಯಾಕೆ ಹೇಳು?
ಅದೇ ತಾತ ಅಷ್ಟು ಚೆನ್ನಾಗಿ ಅದು ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಸೂಜಿಗಳು ಹೋಗತ್ತಮ್ಮ.
ನೋಡಿ ತಾತ ಹೇಳ್ಕೊಟ್ಟಿದ್ದಕ್ಕೆ ಎಷ್ಟು ಫಾಸ್ಟಾಗಿ ಬಂತು ಅಂತ.
ನೀನು ಬಾಮ್ಮ, ನಾವು ಇರೋವರೆಗೂ ನಮ್ದು ಏನಾಗತ್ತೆ ಅದು ಇರುತ್ತೆ. ಹೋಗ್ಬೇಕು. ಎತ್ತು ನೀನು ಕಾಲು, ಈ ಕಾಲು ಐತಲ್ಲ ಕಾಲು, ಅದು ಎತ್ತಬೇಕು ನೀನು, ಕಮ್ಮಿ ಅದು.
ಜಾತ್ರೆ ಮಾಡಲ್ವಾ?
ಹಾಂ ನೋಡು, ಇಲ್ಲಿ ಬಂದಿದೆಯಲ್ಲ, ಈ ಥರ ಎತ್ತು ಕ್ಲೀನ್ ನೋಡು. ಎಷ್ಟು ಅಗಲ ಎತ್ತಿ ಬಿಡ್ತೀಯೋ ಆವಾಗ ನೋಡು ಈ ಕಾಲು ಎತ್ತಿ ಹೋಗೋದು, ಹಿಂಗೆ ಹೋಗಿ ಹಿಂಗೆ ಬರಬೇಕು.
ನೋಡೋಣ, ಇದ್ರಲ್ಲಿ ಇಲ್ಲ ತರಕಾರಿ. ನಮ್ಮ
ಕಾಲಿನಲ್ಲಿ ಕೈನಲ್ಲಿನೇ ಇರೋದು. ಎತ್ತು ನೀನು, ಎತ್ತು ಎತ್ತು.
ಪರವಾಗಿಲ್ಲ, ತಾತನೂ ಕೂಡ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಿದ್ರು ಅವರಿಗೆ ಯಾವ ಥರ ಫ್ರೇಮಿಗೆ ಫಿಕ್ಸ್ ಮಾಡ್ಕೋಬೇಕು, ಮತ್ತು ಕ್ಯಾನ್ವಾಸ್ ಎಲ್ಲ ಹಾಕ್ಕೋಬೇಕು, ವೇಸ್ಟ್ ಮಾಡಬಾರ್ದು ಕ್ಯಾನ್ವಾಸ್ ಎಲ್ಲ. ನಾನು ಕಂಪ್ಯೂಟರ್ ಮಿಷಿನ್ಗೆ ಯೂಸ್ ಮಾಡ್ತೀನಲ್ವ, ಅದು ಅದರಲ್ಲಿ ಉಳಿದಿರೋ ಕ್ಯಾನ್ವಾಸ್ ಎಲ್ಲ ಯೂಸ್ ಮಾಡ್ಕೋತಾರೆ ಅವರು. ಆ ಥರ ಎಲ್ಲ ಯೂಸ್ ಮಾಡ್ಕೋಬೇಕು ಅಂತ ಅವರು ಕೂಡ ಹೇಳ್ಕೊಡ್ತಾಯಿದ್ರು. ಪರವಾಗಿಲ್ಲ, ಇವರು ಸ್ಟಿಚಿಂಗ್ ಮಾಡ್ತಾಯಿದ್ರು. ಅಮೂಲ್ಯ ಬರಲ್ಲ ಇನ್ಮೇಲೆ, ಅವಳು ಕಾಲೇಜಿಗೆ ಹೋಗ್ತಾಳೆ, ಹಾಗಾಗಿ ಬಂದಳು ಇಷ್ಟು ದಿನ, ಇನ್ಮೇಲೆ ಬರಲ್ಲ. ನಂದು ಕಂಪ್ಯೂಟರ್ ಮಿಷಿನಲ್ಲಿ ವರ್ಕು ಆಗ್ತಾನೇ ಇದೆ, ಅದಕ್ಕೇನು ಯಾವಾಗಲೂ ಫ್ರೀ ಇಲ್ಲ, ಯಾವಾಗಲೂ ವರ್ಕ್ ಇದ್ದೇ ಇರುತ್ತೆ ಅದಕ್ಕೆ. ಈಗ ಆಷಾಢದಲ್ಲಿ ಸ್ವಲ್ಪ ಫ್ರೀ ಆಗ್ತೀನಿ ಅಂದ್ಕೊಂಡೆ, ಆದ್ರೂ ವರ್ಕ್ ಇದ್ದೇ ಇದೆ, ಮಾಡ್ತಾಯಿದ್ದೀನಿ. ಇದು ಸ್ಲೀವ್ ತುಂಬ ಚೆನ್ನಾಗಿ ಬಂದಿದೆ, ಇದು ಡಿಸೈನ್ ತುಂಬ ಚೆನ್ನಾಗಿ ಬಂತು.
ಅದು ನಿನಗೆ ಬೈ ಬರ್ತ್ ಬಂದಿರೋದು ಕಣೆ, ಇದು ಕರ್ಲಿ ಹೇರು. ಅದನ್ನ ಇವಾಗ ಹೆಂಗ್ ಸ್ಮೂತ್ ಮಾಡೋದು? ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ? ದೊಡ್ಡೋಳಾಗ್ತೀಯಲ್ಲ ಅವಾಗ ಇದನ್ನೆಲ್ಲ ಈ ಥರ ಪಾರ್ಲರಿಗೆ ಹೋಗ್ಬಿಟ್ಟು ಎಲ್ಲ ಈ ಥರ ಸ್ಟ್ರೈಟ್ ಮಾಡಿಸುವಂತೆ ಬಿಡು, ಆಯ್ತಾ? ದೊಡ್ಡೋಳಾಗ್ತೀಯಲ್ಲ ಅವಾಗೆಲ್ಲ ಸ್ಟ್ರೈಟ್ ಮಾಡಿಸುವಂತ ಬಿಡೆ. ಹ್ಞೂ ಓಕೆನಾ? ಹ್ಞೂ ಸರಿ, ಮತ್ತೆ ಇವಾಗ ಬಾಚ್ಕೊಂಬಾ.
ಒಂದ್ ಹಿಂಗಿರ್ಬೇಕು, ಒಂದ್ ಹಿಂಗಿರ್ಬೇಕು. ಈ ಇದನ್ನ ಹಿಂಗ್ ಹಿಡ್ಕೊಂಡಿದ್ಯಲ್ಲ, ಜಾತ್ರೆ ಆದ್ರೆ ಕುತ್ಕೊಂಡು ಹಿಂಗ್ ಮಾಡ್ಬೇಕು ಹಿಂಗೆ. ಆಮೇಲೆ ನಾನು ಎದಾಡ್ತೀನಲ್ಲ ಕೋಲ್ಪನಲ್ಲಿ, ಅದನ್ನ ಏನೋ ಒಂದು ಹಾ ಏನಪ್ಪ ಈ ಥರ ಮಾಡ್ತಾರೆ ಅಂತ ಅದೇನೋ ಗೊತ್ತಿಲ್ಲ. ನೀನು ಏಯ್, ಹಿಂಗ್ ಮಾಡ್ಬೇಕು ನೀನು.
ಹೇಳು. ಹ್ಞೂ, ಪುಂಗಿ ಊದ್ಬೇಕಾ?
ಹಿಂಗೆ. ಆ, ಆ, ನೀನ್ ಹಿಂಗ್ ಮಾಡ್ಬೇಕು ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ನಾನೇ ಬೈತಾ ಇದ್ದೆ. ಹಿಂಗ್ ಮಾಡಕ್ ಬರಲ್ಲ. ಇಲ್ಲಿ
ಹ್ಞೂ ಹೇಳು ಆಮೇಲೆ ನೆಕ್ಸ್ಟು.
ನಾನು ಏ ನಾನು ಮಾಡಿ ಫಸ್ಟ್ ನೋಡ್ತೀನಿ
ಹ್ಞೂ
ಸಾಂಗ್.
ಮನುಷ್ಯನ್ ಕರಿತಾವಳೇನೋ ಅಂತ ಸುಮ್ಮನಿದ್ದೀನಿ, ನನಗೆ ಹೇಳ್ತಾವಳು ಮಚ್ಚ ಅಂತ.
ಹಾಂ,
ಮಜಾ ಮಜಾ ಓದಿಗಳ ಮಾತು ಮಜಾ ನಾಳೆ ಬಾ ಮಜಾ ಅಂದೆ.
ಹ್ಞೂ ಯಾರು ಹೇಳಿದ್ರು? ಹೇಳ್ಬಿಟ್ಟು ಹೋಗಿದ್ದು
ನಾನೇ.
ಯಾರಿಗೆ?
ನಿಂಗೆ ಎಲ್ಲ ಬೇರೆ ಕಡೆ ಮುಚ್ಚಿದ್ಯಾ? ಆ ಮೊದಲು ಇಲ್ಲಿ ಏನು ಮಾಡ್ಬಿಟ್ಟು ಓ ನೋಡಿ
ತುಂಬ ದಿನದಿಂದ ಕೇಳ್ತಾಯಿದ್ರು, ಯಾಕೆ ಇವಾಗ ನಿಮ್ಮ ಮಕ್ಳನ್ನ ತೋರಿಸೋದೇ ಇಲ್ಲ, ಶಾಪ್ ಮಾಡಿದ ಮೇಲೆ ಮಕ್ಳನ್ನ ತೋರಿಸಿ ಅಂತ ಹೇಳಿ. ಹಾಗಾಗಿ ಇವತ್ತು ನನ್ನ ಮಗಳದು ಸ್ವಲ್ಪ ಇತ್ತು ವೀಡಿಯೋಸು, ಹಾಗಾಗಿ ತೋರಿಸಿದ್ದೀನಿ. ಮತ್ತು ಈ ಬ್ಲೌಸು ಸ್ಟಿಚ್ ಮಾಡಿ ಆಗಲೇ ತುಂಬ ದಿನ ಆಯಿತು, ಇದನ್ನು ತೋರಿಸಿರ್ಲಿಲ್ಲ ನಾನು ನಿಮಗೆ, ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗಾಗಿ ಈ ಬ್ಲೌಸ್ ಕೂಡ ತೋರಿಸ್ತಾ ಇದ್ದೀನಿ. ಡಿಸೈನು ತುಂಬಾ ಚೆನ್ನಾಗಿ ಬಂತು. ಪ್ರಿನ್ಸೆಸ್ ಕಟ್ಟು ಸ್ಟಿಚ್ ಮಾಡಿದ್ದೀನಿ. ಅಂದರೆ ತುಂಬಾ ಚೆನ್ನಾಗಿತ್ತು ಇದು ಡಿಸೈನು, ತುಂಬ ಜನ ಕೇಳ್ತಾರೆ ಇದನ್ನು. ಹಾಗೆಯೇ ಆಮೇಲೆ ಇದು ಎಮರ್ಜೆನ್ಸಿಗೆ ಇಲ್ಲಿ ಜಿಗಣಿಯಿಂದ ಒಂದು ಬ್ಲೌಸ್ ತಂದು ಕೊಟ್ಟಿದ್ದರು. ಒಂದು ಟೂ ಡೇಸ್ ಅಷ್ಟೇ ಟೈಮ್ ಇದ್ದಿದ್ದು, ಯಾಕಂದರೆ ಈ ಡಿಸೈನೇ ತುಂಬ ಟೈಮ್ ತಗೊಳುತ್ತೆ, ಅಷ್ಟರಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ. ಲಾಸ್ಟ್ ವೀಕ್ ಬೇರೆ ಟೂ ಡೇಸ್ ನಾನು ರಜೆ ಮಾಡಿದ್ದೆ, ಹೊರಗಡೆ ಹೋಗಬೇಕಿತ್ತು ಅಂತ. ಹಾಗಾಗಿ ಬೇರೆಯವ್ರ ಹತ್ರ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸಿ ಕೊಟ್ಟೆ. ಯಾಕಂದರೆ ಫಂಕ್ಷನ್ ಇದೆ ಅಂತಂದರೆ ನಾನು ಲೇಟ್ ಮಾಡೋಕ್ಕೆ ಹೋಗಲ್ಲ, ಅಟ್ಲೀಸ್ಟ್ ಇರೋರ ಹತ್ರನೇ ಸ್ಟಿಚ್ ಮಾಡಿಸಿ ಕೊಡ್ತೀನಿ. ಇದೊಂದು ಸ್ಟಿಚ್ ಮಾಡಿಸಿ ಕೊಟ್ಟೆ. ಆಮೇಲೆ ಇದು ಕೂಡ ಚೆನ್ನಾಗಿ ಬಂತು ಡಿಸೈನು. ತುಂಬ ಡಿಸೈನ್ ಮಾಡಿದ್ದೀನಿ ಇದನ್ನು, ತುಂಬ ಬ್ಲೌಸಿಗೆ ಮಾಡಿದ್ದೀನಿ ಡಿಸೈನ್ಸು. ತುಂಬ ಜನ ಲೈಕ್ ಮಾಡ್ತಾರೆ, ಅದನ್ನೇ ನನಗೆ ತೋರಿಸಿ ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಇದನ್ನು ಕೂಡ ಬೇಗ ಬೇಗ ಸ್ಟಿಚ್ ಮಾಡಿಕೊಟ್ಟೆ. ಈ ಬ್ಲೌಸು ಏನಿದೆ ಇವಾಗ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಕಟ್ ಮಾಡ್ತಾ ಇದ್ದೀನಲ್ಲ, ಈ ಬ್ಲೌಸು ಬಂದು ನಾನು ಒಂದು ಸ್ವಲ್ಪ ಡಿಸೈನ್ ಮಾಡಿ ಕಟ್ ಮಾಡಿಕೊಟ್ಟೆ. ಬ್ಯಾಕಲ್ಲಿ ಒಂದು ಫ್ಲವರ್ ಮಾಡಿ ಚೆನ್ನಾಗಿ ಬಂದಿತ್ತು ಇದು. ಮತ್ತು ಅವರು ಹೇಳಿದರು ಈ ಬ್ಲೌಸ್ನ ಇಲ್ಲೇ ವೇರ್ ಮಾಡಿ ನೋಡಿಕೊಂಡು ತಗೊಂಡೋದರು. ಇಷ್ಟು ವರ್ಷದಲ್ಲಿ ನನಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಫಿಟ್ಟಿಂಗಾಗಿ ಯಾರೂ ಸ್ಟಿಚ್ ಮಾಡಿಕೊಡ್ಲಿಲ್ಲ. ಮತ್ತು ನಾನು ಕರೆಕ್ಟ್ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರು ಕೂಡ ನನಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ತಿರ್ಲಿಲ್ಲ. ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡು ಇಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ ಅಂತ ಹೇಳಿದರು. ಖುಷಿ ಆಯಿತು ತುಂಬ, ಪರ್ಫೆಕ್ಟಾಗಿತ್ತು ಇದು ಬ್ಲೌಸು. ಮತ್ತು ಎರಡು ಸ್ಯಾರಿನ ತಂದು ಕೊಟ್ಟಿದ್ದಾರೆ, ಮತ್ತು ಇದೇ ಮೆಜರ್ಮೆಂಟ್ ಬ್ಲೌಸ್ನ ತಂದು ಕೊಟ್ಟಿದ್ದಾರೆ. ಅವರಿಗೆ ಕಪ್ಸ್ ಒಂದು ಪ್ಯಾಡ್ ಹಾಕಬೇಕು, ಅಂದರೆ ಪ್ಯಾಡೆಡ್ ಬ್ಲೌಸ್ ಬರುತ್ತಲ್ಲ ಆ ಥರ ಅದನ್ನೊಂದು ಹಾಕಿ ಸ್ಟಿಚ್ ಮಾಡಬೇಕು. ಈ ಬ್ಲೌಸಿಗೆ ಹಾಕಿರಲಿಲ್ಲ ನಾನು, ಸ್ಟಿಚ್ ಮಾಡಿಕೊಟ್ಟಿದ್ನಲ್ಲ ಇದಕ್ಕೆ. ಬಟ್ ಇವಾಗ ನೆಕ್ಸ್ಟ್ ಕೊಟ್ಟಿರೋದಕ್ಕೇ, ನೆಕ್ಸ್ಟ್ ಎರಡು ಬ್ಲೌಸ್ ಕೊಟ್ಟಿದ್ದಾರಲ್ಲ ಅದಕ್ಕೆ ಹಾಕಿ ಅಂತ ಹೇಳಿದ್ದಾರೆ, ಅದು ಹಾಕಿ ಸ್ಟಿಚ್ ಮಾಡಿಕೊಡ್ಬೇಕು. ಇದು ಕೂಡ ಪ್ರಿನ್ಸಸ್ ಕಟ್ ಮಾಡಿದ್ದಿದ್ದು ಬ್ಲೌಸು, ತುಂಬಾ ಚೆನ್ನಾಗಿ ಬಂದಿತ್ತು ಅವರಿಗೆ. ನೋಡಿ ಈ ಥರ ಫ್ಲವರ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಬಟ್ ಏನಂದರೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಏನಾಗಿದೆ ಅಂದರೆ ತುಂಬ ದಿನದಿಂದ ಮಾಡಿರೋ ವೀಡಿಯೋಸ್ ಎಲ್ಲ ಹಾಗೇ ಇದೆ, ಫೋನಲ್ಲಿ ಸ್ಟೋರೇಜೇ ಇಲ್ಲ. ಯಾಕಂದರೆ ಅದನ್ನು ಎಡಿಟ್ ಮಾಡಿ ಹಾಕೋಣ ಹಾಕೋಣ ಅಂದ್ಕೊಂಡು ವಿಡಿಯೋ ಮಾಡ್ಕೊಂಡಿರೋದು ಎಲ್ಲ ತುಂಬ ಕಟೋರಿ ಬ್ಲೌಸ್ಗಳಾಗಿರ್ಬೋದು, ಬೇರೆ ಬೇರೆ ಥರ ಬ್ಲೌಸ್ಗಳೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ಅದು ಎಡಿಟ್ ಮಾಡೋಕ್ಕಾಗ್ದೇ ಸ್ಟೋರೇಜೆಲ್ಲ ಫುಲ್ಲಾಗಿತ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ವಿಡಿಯೋಸ್ ಮಾಡಿಕೊಂಡು ಹಾಕಿದ್ದೀನಿ ಅಷ್ಟೇ. ಮತ್ತು ಹಾಗೆ ಇವತ್ತು ಬೆಳಗ್ಗೆನೇ ಬೇಗ ಬಂದಿದ್ದೀನಿ, ಬೆಳಗ್ಗೆ ಬೇಗ ಬಂದಿದ್ದೀನಿ. ನೋಡಿ ಎಷ್ಟು ಬ್ಲೌಸ್ ಇದೆ ಇವತ್ತಿಂದು. ಸ್ಟಿಚ್ ಮಾಡೋದು ಇಷ್ಟು ಬ್ಲೌಸ್ ಇದೆ, ಇಷ್ಟೆಲ್ಲ ಇವತ್ತು ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ಎಲ್ಲ ಇದೆಲ್ಲ ಕಟಿಂಗ್ ಮಾಡಿ ಇಟ್ಟಿದ್ದೀನಿ, ಎಷ್ಟಾಗುತ್ತೆ ಅಷ್ಟು ನೋಡಬೇಕು. ಇವತ್ತು ಒಂದು ಸೆವೆನ್ ಅಥವಾ ಏಯ್ಟ್ ಬ್ಲೌಸಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಇದು ಫಾಲ್ಸು ಜಿಗ್ಜಾಗು ಎಲ್ಲ ಆಗಿದೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿ ಮರಿ ಮರಿಬೇಡಿ. ಹಾಗೆಯೇ ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆನಾ? Thank you.